ವಿಶೇಷವಾಗಿ ನನ್ನ ಕೋಲಾರದ ತಂದೆ ತಾಯಿಂದರು ಚಿಕ್ಕಬಳ್ಳಾಪುರದ ತಂದೆ ತಾಯಿದ್ರು ಈ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆ ಪಕ್ಷದ ಅಭ್ಯರ್ಥಿಗಳು ಇವತ್ತು ಆಯ್ಕೆ ಆಗ್ತಕ್ಕಂಥದ್ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಹೇಳಿದ್ದೀರಿ ಹಳೆಯ ಕರ್ನಾಟಕದಲ್ಲಿ ಹದಿನಾಲ್ಕು ಮೊದಲನೇ ಹಂತದ ಚುನಾವಣೆಯಲ್ಲಿ ಹನ್ನೆರಡು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಎರಡನೇ ಹಂತದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಏಳು ಅಭ್ಯರ್ಥಿಗಳು ಆಗಿರ್ತಕ್ಕಂಥದ್ದು ನಾಡಿನ ಜನತೆಗೆ ಪ್ರಥಮವಾಗಿ ಕೇಂದ್ರ ಸರ್ಕಾರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಶ್ರಮ ನಿಮ್ಮ ಒಂದು ಪ್ರೀತಿಯ ಒಂದು ಶುಭ ಆರೈಕೆ ಇದೆಲ್ಲದರ ಒಂದು ಶಕ್ತಿಯಿಂದ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಪ್ರಥಮ ಬಾರಿಗೆ ಕೇಂದ್ರದ ಸಚಿವನಾಗಿ ಕೆಲಸವನ್ನ ನಿರ್ವಹಣೆ ಮಾಡತಕ್ಕಂತ ಈ ಅವಕಾಶ ರಾಜ್ಯದ ಜಾತ್ಯತೀತ ದಳದ ಕಾರ್ಯಕರ್ತರು ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಇವರೆಲ್ಲರ ಒಂದು ಒಮ್ಮತದಲ್ಲಿ ಒಂದು ಮೈತ್ರಿಯ ಒಂದು ಯಶಸ್ವಿಯ ಒಂದು ಚುನಾವಣೆ ನಡೆಸಿದ್ದೇವೆ ನಾಡಿನ ಜನತೆಯ ಆಶೀರ್ವಾದದಲ್ಲಿ ಕೇಂದ್ರದಲ್ಲಿ ಇವತ್ತು ಸಚಿವನಾಗಿ ಪ್ರಥಮ ಬಾರಿಗೆ ಇವತ್ತು ರಾಜ್ಯಕ್ಕೆ ನಾನೇನು ನನ್ನ ಕರ್ಮಭೂಮಿಗೆ ಇವತ್ತು ಬಂದಿದ್ದೇನೆ ಈ ಭಾಗದ ಈ ಭಾಗದ ನಮ್ಮ ವಿಶೇಷವಾಗಿ ಎಲ್ಲ ನಮ್ಮ ದೇವನಹಳ್ಳಿ ಚಿಕ್ಕ ನಮ್ಮ ದೇವನಹಳ್ಳಿಯ ನೆಲಮಂಗಲದ ಮತ್ತು ಎಲ್ಲಾ ಕಡೆಯಿಂದ ಬಂದಿದೆ ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದೆ ಇವತ್ತು ಹುಡುಬಾಗಿಲ್ಲ ಮತ್ತಾಗಿದ್ದಾರೆ ಶಿಂಗ್ಲದ ನಮ್ಮ ಕೋಲಾರದ ಸಿ ಅವರು ಇದ್ದಾರೆ ಗೋವಿಂದ ರಾಜು ನಮ್ಮ ಹಿರಿಯ ನಾಯಕರು ನಮ್ಮ ಹಿರಿಯ ನಾಯಕರು ವೆಂಕಶಿವರೆಡ್ಡಿ ಅವರು ನನ್ನ ಆತ್ಮೀಯ ಸ್ನೇಹಿತರು ವಿಧಾನಸಭೆಯಲ್ಲಿ ಉಪಸಭಾಪತಿಗಳಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರು ನಾರಾಯಣ ಸ್ವಾಮಿ ಅವರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಜಿ ಡಿ ದೇವೇಗೌಡರು ಡಾಕ್ಟರ್ ಅನ್ನದಾನಿ ಅವರು ಕಲಬುರಗಿಯ ನಮ್ಮ ದೊಡ್ಡಪ್ಪ ಗೌಡ್ರು ಕೊಪ್ಪಳದ ಚಂದ್ರಶೇಖರ್ ಅವರು ನಮ್ಮ ದೊಡ್ಡಬಳ್ಳಾಪುರದ ಮುನೇಗೌಡರು ಹೇಳ್ತಾ ಹೋದ್ರೆ ಎಲ್ಲಾ ನಮ್ಮ ಸ್ನೇಹಿತರುಗಳು ಚೌ ರೆಡ್ಡಿ ಚಮುಲ್ ಇಲ್ಲಿ ವೇದಿಕೆ ಮೇಲೆ ಎಲ್ಲರ ಹೆಸರು ಹೇಳಕ್ ಅಂದ್ರೆ ಸ್ವಲ್ಪ ಕೋಲಾರ ನ ಸಿಎಂ ಎಲ್ಲರೂ ಇದ್ದೀರಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಏನ್ ಇವತ್ತು ಬಂದು ನನಗೆ ಸ್ವಾಗತ ಕೋರಿದ್ದೀರಿ ಈ ಒಂದು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನನ್ನನ್ನ ಈ ರಾಜ್ಯದಲ್ಲಿ ಬೆಳೆಸಿರ್ತಕ್ಕಂಥದ್ದು ಮತ್ತು ಈ ದೇಶದಲ್ಲಿ ಕುಮಾರಸ್ವಾಮಿ ಅಂತಕ್ಕಂಥ ಒಂದು ವ್ಯಕ್ತಿ ಇದ್ದಾನೆ ಅಂತಕ್ಕಂಥದ್ದನ್ನ ಗುರುತಿಸ ನನ್ನ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ನಾವೇನು ಕೆಲಸ ಮಾಡಿದ್ದೇವೆ ಬಿಜೆಪಿಯ ಕಾರ್ಯಕರ್ತರು ಒಳಗೊಂಡಂತೆ ಎಲ್ಲರಿಗೂ ಇಡೀ ರಾಜ್ಯದ ಜನತೆಗೆ ವಿಶೇಷವಾಗಿ ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ರಾಮನಗರ ಜಿಲ್ಲೆ ಅದರ ಜೊತೆಗೆ ಲೋಕಸಭೆಗೆ ಈ ಬಾರಿ ಮಂಡ್ಯದಲ್ಲಿ ನಿಲ್ಲೇಬೇಕು ಅಂತ ನನ್ನನ್ನು ಹಠ ಮಾಡಿ ಮಂಡ್ಯ ಜಿಲ್ಲೆಯ ಜನತೆ ಚುನಾವಣೆಯ ಒಂದು ಮತವನ್ನ ಕೇಳಲಿಕ್ಕೂ ನೀನು ಬರಬೇಡ ಬೇರೆ ಕಡೆ ಅಭ್ಯರ್ಥಿಗಳನ್ನ ಕೆಲಸ ಕೆಲಸ ಮಾಡುವಂತ ಹೇಳಿ ಅವರೇ ಚುನಾವಣೆ ನಡೆಸಿದ್ದಾರೆ ಮಂಡ್ಯ ಜಿಲ್ಲೆ ಹೆಸರು ವಿಶೇಷವಾಗಿ ಅವರ ಶ್ರಮದಿಂದ ಇವತ್ತು ಮೈಸೂರು ಭಾಗ ಹೇಳ್ತಾ ಹೋದ್ರೆ ಎಲ್ಲಾ ಜಿಲ್ಲೆಗಳ ಹೆಸರು ಹೇಳಬೇಕು ನನ್ನ ಬೆಳೆಸಿದ್ದಾರೆ ಅಲ್ಲಿಯ ನನ್ನ ಕಾರ್ಯಕರ್ತರು ಪಕ್ಷ ಉಳಿಸ್ಲಿಕ್ಕೋಸ್ಕರವಾಗಿ ಮಂಡ್ಯದಲ್ಲಿ ನಿಲ್ಲಿಕ್ಕೆ ಅವಕಾಶ ಕೊಡಿ ಅಂತ ಮನವಿ ಮಾಡಿದಾಗ ಹೃದಯ ದೊಡ್ಡ ಹೃದಯದಿಂದ ಹೃದಯ ವೈಷಾಯದಿಂದ ಚಲ್ಪಟ್ಟದ ಕಾರ್ಯಕರ್ತರು ಒಪ್ಪಿಗೆ ಕೊಟ್ಟರು ಮಂಡ್ಯದಲ್ಲಿ ಚುನಾವಣೆ ನಿಲ್ಲದ ನಾನು ಸುದೀರ್ಘವಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ ಒಂದು ಮಾತನ್ನ ಹೇಳ್ತೇನೆ ಇವತ್ತು ನರೇಂದ್ರ ಮೋದಿ ಅವರು ಅವರ ನೇತೃತ್ವದ ಸರ್ಕಾರದಲ್ಲಿ ನಿಮ್ಮೆಲ್ಲರ ನಿರೀಕ್ಷೆ ಇದ್ದಿತ್ತು ನಮ್ಮ ಕುಮಾರಣ್ಣ ನಮ್ಮ ಕೃಷಿ ಸಚಿವರಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ರೈತರಿಗೆ ನಮ್ಮ ರೈತರಿಗೆ ಏನಾದರೂ ಒಂದು ಒಳ್ಳೆಯದನ್ನ ಮಾಡ್ತೇನೆ ನಮ್ಮ ಕುಮಾರಣ್ಣ ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿ ಏನು ಆಸೆ ಇಟ್ಕೊಂಡಿದ್ರಿ ಆದ್ರೆ ಒಂದು ಹೇಳ್ತೇನೆ ಒಂದು ಮಾತನ್ನ ಹೇಳ್ತೇನೆ ನಾಡಿನ ನನ್ನ ರೈತ ಬಂಧುಗಳು ಇರಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ನಾಡಿನ ನನ್ನ ಸಮಸ್ತ ಜನತೆಗೆ ಇವತ್ತು ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನನ್ನ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷಿಗಳಿಗೆಲ್ಲ ಇವತ್ತು ನನಗೆ ದೊರಕಿರ್ತಕ್ಕಂತ ಈ ಒಂದು ಅವಕಾಶ ಯಾವುದೋ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥದ್ದು ಭಗವಂತನ ಆಶೀರ್ವಾದದ ಜೊತೆಗೆ ಈ ನಾಡಿನ ಜನತೆಯ ಶ್ರಮ ಈ ಜನತಾ ದಳವನ್ನ ಮುಗಿಸಿದ್ದೇವೆ ಸರ್ವನಾಶ ಮಾಡಿದ್ದೇವೆ ಇವತ್ತು ಭಗವಂತ ಮತ್ತು ನಮ್ಮ ಒಂದು ಅಭಿಮಾನಿಗಳು ನನಗೇನು ಶಕ್ತಿ ತುಂಬಿದ್ದೀರಿ ಈ ಒಂದು ಶಕ್ತಿಯನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಈಗಿನ ಸರ್ಕಾರಕ್ಕೂ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ತೇನೆ ನನಗೆ ಬೇಕಾಗಿರೋದು ಈಗ ರಾಜಕೀಯ ಅಲ್ಲ ನನಗೆ ಬೇಕಾಗಿರೋದು ನನ್ನ ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಪರಿಹಾರ ನನ್ನ ರಾಜ್ಯದ ಹಲವಾರು ಸಮಸ್ಯೆಗಳೇನಿದ್ದಾವೆ ನಾನು ಕೃಷಿ ಸಚಿವನಾಗದೇ ಇದ್ರು ನೀವು ನನಗೆ ಕೊಟ್ಟಂತ ಶಕ್ತಿಯಲ್ಲಿದೆ ಈ ನಾಡಿನ ಜನತೆ ನನಗೆ ಇವತ್ತು ದೆಹಲಿಯಲ್ಲಿ ನರೇಂದ್ರ ಮೋದಿ ಅವರು ಒಂದು ವಿಶ್ವಾಸ ಇಟ್ಟು ಇವತ್ತು ಬಾರಿ ಕೈಗಾರಿಕಾ ಸಚಿವನಾಗಿ ಮತ್ತು ಉಪ್ಪು ಸಚಿವನಾಗಿ ಎರಡು ದೊಡ್ಡ ಖಾತೆಗಳನ್ನು ನಿಲ್ಕೊಂಡಿದ್ದಾರೆ ಆ ಎರಡು ದೊಡ್ಡ ಖಾತೆಗಳು ಏನಿದೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ನನ್ನ ನಾಡಿನ ಯುವಕರಿಗೆ ಉದ್ಯೋಗವನ್ನ ತರತಕ್ಕಂಥ ದಿಕ್ಕೆ ನನ್ನ ಕೈಲಾಳು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ಬಗ್ಗೆ ಚಿಂತನೆ ಇದೆ ಜೊತೆಗೆ ನನ್ನ ರೈತರ ಬದುಕು ಯಾವ ರೀತಿಯಲ್ಲಿ ಇವತ್ತು ನಾನು ಕೃಷಿ ಸಚಿವನಾಗದೇ ಇದ್ರು ಕೃಷಿ ಸಚಿವರ ಜೊತೆಯಲ್ಲಿ ಅವರು ಸಹ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ ಸುಮಾರು ಹದಿನೈದು ವರ್ಷ ಮಧ್ಯಪ್ರದೇಶದಲ್ಲಿ ಆಡಳಿತ ನಡೆಸಿರತಕ್ಕಂತ ಶಿವರಾಜ್ ಚೌಹಾಣ್ ಅವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅವರು ನನ್ನ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ ಇಡೀ ರಾಜ್ಯದ ನನ್ನ ರೈತ ಬಂಧುಗಳಿಗೆ ನನಗೆ ಇವತ್ತು ಕೇಂದ್ರದಲ್ಲಿ ಸಿಕ್ಕಿರತಕ್ಕಂತ ಒಂದು ಅವಕಾಶದಲ್ಲಿ ನರೇಂದ್ರ ಮೋದಿ ಅವರನ್ನು ಸಹ ನಾವು ಮನವೊಲಿಸಿ ಯಾಕೆಂದ್ರೆ ಅವರೇ ಅಂತಿಮ ನಿರ್ಣಯಗಳನ್ನು ಮಾಡಬೇಕು ರೈತರ ಒಂದು ಬದುಕಿಗೆ ಎಲ್ಲಿ ನಾವು ಎಡವಿದ್ದೇವೆ ಯಾವ ರೀತಿ ಇವತ್ತು ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತಕ್ಕಂಥದಕ್ಕೆ ಎಲ್ಲರ ಮನವೊಲಿಸ್ತಕ್ಕಂಥದ್ದಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇನೆ ನಮ್ಮ ಪಕ್ಷ ಬೆಳದಿರ್ತಕ್ಕಂಥದ್ದೇ ನಮ್ಮ ಪಕ್ಷ ಹುಡುಗಿರ್ತಕ್ಕಂಥದ್ದು ಯಾವ ಸನ್ಮಾನ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದರು ಅವರ ಹೃದಯದಲ್ಲಿರ್ತಕ್ಕಂಥದ್ದು ನನ್ನ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಂಧುಗಳು ಅವರ ಜೀವನ ಅರವತ್ತು ವರ್ಷದ ಜೀವನ ರೈತರು ರೈತರು ಅಂತಕ್ಕಂಥ ರೈತರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದ್ದಂಥದ್ದು ಕೇವಲ ನಾಲ್ಕು ವರ್ಷ ಅವರ ಅರವತ್ತು ವರ್ಷದ ರಾಜಕೀಯದಲ್ಲಿ ಅಧಿಕಾರ ಕೊಂಡಿತು ಅವರು ಸುದೀರ್ಘವಾಗಿ ರಾಜಕೀಯವನ್ನ ಏನ್ ಮಾಡಿದ್ದಾರೆ ಅಧಿಕಾರದಲ್ಲಿ ಇರಲಿಲ್ಲ ತರಣಂತರ ಎಲ್ಲ ಎಲ್ಲಾ ವಿಷಯದಲ್ಲೂ ನಾನು ಎಲ್ಲಾ ವಿಷಯದಲ್ಲೂ ಸಮಗ್ರವಾಗಿ ಸಮಗ್ರವಾಗಿ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಹಲವಾರು ವರ್ಷಗಳ ಅನ್ಯಾಯ ಏನಿದೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ಶುರುವಾದಂತ ಕುಡಿಯೋ ನೀರನ್ನ ರೈತರಿಗೆ ಇವತ್ತು ಕೃಷಿಗೆ ನೀರಿನ ಅವಶ್ಯಕತೆ ಏನಿದೆ ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ನಮ್ಮ ರೈತರು ಅತ್ಯಂತ ಶ್ರಮಜೀವಿಗಳಿದ್ದೀರಿ ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು ನೀವು ಪ್ರೋತ್ಸಾಹನ ಹಲವಾರು ಒಂದು ನಿಮಿಷ ಹಲವಾರು ವಿಷಯಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ನೆರವನ್ನ ತರಲಿಕ್ಕೆ ಅವಕಾಶ ಇದೆ ನಾನು ಇನ್ನು ಅಧಿಕಾರವನ್ನ ಸ್ವೀಕಾರ ಮಾಡಿ ಇನ್ನು ನನಗೆ ಕೇವಲ ಒಂದು ವಾರ ಆಗಿದೆ ನಾನು ಮೊದಲು ಇಲ್ಲೇ ಬಂದಿದ್ದೇನೆ ಯುವಕರಿಗೆ ವೇದಿಕೆ ಮುಖಾಂತರ ಹೇಳುದು ನಿಮಗೆ ರಾಜ್ಯದೊಳಗೆ ಕೆಲಸ ಕೊಡ್ತೀನಿ ಅನ್ನೋದಕ್ಕೆ ಹೆಚ್ಚಾಗಿ ನನಗೆ ಸಿಕ್ಕಿರ್ತಕ್ಕಂತ ಈ ಅವಕಾಶದಲ್ಲಿ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಉದ್ದಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದೆ ಕೊಡಸ್ಲಿಕ್ಕೆ ಅವಕಾಶ ಇದೆ ನೀವು ಬೇರೆ ಕಡೆ ಹೋಗ್ಲಿಕ್ಕೂ ನಮ್ಮ ಯುವಕರು ತಯಾರಾಗ ಜನತೆಯಲ್ಲಿ ಹೇಳ್ತಾರೆ ಆ ಅವಕಾಶವನ್ನು ಉಪಯೋಗ ಮಾಡಿ ಅದರ ಜೊತೆಗೆ ಇವತ್ತು ನಮ್ಮ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮಗಳ ಜಾರಿಗೆ ತರಬೇಕು ನೀರಾವರಿಯ ಸಮಸ್ಯೆಗಳೇನಿದೆ ಬೆಂಗಳೂರು ನಗರದ ಸಮಸ್ಯೆಗಳೇನಿದೆ ಇದೆಲ್ಲ ಗೊತ್ತು ನನಗೆ ಸ್ವಲ್ಪ ಕಾಲಾವಕಾಶ ಕೊಡಬೇಕು ನಾನು ತೀರ್ಮಾನ ಮಾಡಿದ್ದೇನೆ ವಾರದಲ್ಲಿ ನಾಲ್ಕು ದಿನ ದೆಹಲಿಯಲ್ಲಿ ಕಚೇರಿನಲ್ಲಿ ಕೂತು ಕೆಲಸ ಮಾಡಬೇಕು ನಾನು ತೀರ್ಮಾನ ಮಾಡಿದ ಯಾಕೆಂದ್ರೆ ಇಡೀ ದೇಶದ ಜವಾಬ್ದಾರಿ ಇಲಾಖೆಯಲ್ಲಿ ನಾನು ನಿರ್ವಹಣೆ ಮಾಡಬೇಕಾಗಿದೆ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಇಡೀ ರಾಜ್ಯದ ಜವಾ ಜವಾಬ್ದಾರಿ ಕೊಟ್ಟಿದ್ದಾರೆ ನಾನು ನಮ್ಮ ನಾಡಿನ ಜನತೆಗೆ ಹೆದರ್ತಾ ಇರ್ಬೇಕು ನಾನು ರೈತರನ್ನ ಹಾಳಾಗ ಭಗವಂತ ನನ್ನ ಇವತ್ತು ಈ ಒಂದು ಅವಕಾಶ ಕಲ್ಪಿಸಿಕೊಂಡಿರೋದು ಮಂಡ್ಯ ಜಿಲ್ಲೆಯ ಜನತೆ ನನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು ಏನೋ ನಮ್ಮ ಕುಮಾರಣದಿಂದ ಒಳ್ಳೇದಾಗುತ್ತೆ ರಾಜ್ಯಕ್ಕೆ ಅಂತ ಏನ್ ಕಳಿಸಿದ್ದಾರೆ ನನ್ನ ಸಮಯ ವ್ಯರ್ಥ ಮಾಡೋದಿಲ್ಲ ಎಲ್ಲಾ ಇಲಾಖೆಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ ಅನುಕೂಲಗಳನ್ನು ತರಲಿಕ್ಕೆ ಸಾಧ್ಯ ಎಲ್ಲವನ್ನು ಸ್ವಲ್ಪ ವಿಷಯ ಕ್ರೋಢೀಕರಿಸ್ಬೇಕು ನಾನು ಒಂದು ಹದಿನೈದು ಇಪ್ಪತ್ತು ದಿವಸ ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಕೆಲಸ ಇದೆ ಅದು ತಿಳ್ಕೊಬೇಕು ನಾನು ಅದರಿಂದ ಒಂದು ಹದಿನೈದು ಇಪ್ಪತ್ತು ದಿವಸ ಅಲ್ಲೇ ಸ್ವಲ್ಪ ಎಲ್ಲಾ ಇಲಾಖೆಗಳ ಬಗ್ಗೆ ಯಾವ್ಯಾವ ರೀತಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ತರಬಹುದು ಅದೆಲ್ಲವನ್ನ ಕ್ರೋಢೀಕರಿಸಿ ನಂತರ ನಾನು ವಾರದಲ್ಲಿ ನಾಲ್ಕು ದಿನ ಅಲ್ಲೇ ಕೆಲಸ ಮಾಡ್ತೀನಿ ಒಂದು ದಿನ ದೇಶದ ಹಲವಾರು ಭಾಗದಲ್ಲಿ ನಮ್ಮ ಇಲಾಖೆಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಿದ್ದಾವೆ ಪಬ್ಲಿಕ್ ಸೆಕ್ಟರ್ ಕಾರ್ಖಾನೆಗಳು ಇದೆಲ್ಲಕ್ಕೂ ಭೇಟಿ ಕೊಟ್ಟು ಏನೇನು ಸಮಸ್ಯೆಗಳಿದೆ ಅವೆಲ್ಲವನ್ನ ಪರಿಹರಿಸ್ತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳನ್ನ ರೈತರ ಭೂಮಿಯನ್ನ ಯಾವುದೇ ರೀತಿಯಲ್ಲಿ ರೈತರ ಕೃಷಿಗೆ ತೊಂದರೆ ಕೊಡದೆ ಕೈಗಾರಿಕೆಗಳನ್ನ ಯಾವ ರೀತಿ ತರಬೇಕು ಇದೆಲ್ಲವನ್ನ ಯೋಚನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ವಾರದಲ್ಲಿ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿ ಇರ್ತೀನಿ ವಾರದಲ್ಲಿ ಒಂದು ದಿನ ಬೇರೆ ರಾಜ್ಯಗಳಿಗೆ ಹೋಗ್ತೀನಿ ಇನ್ನು ಒಂದು ದಿವಸ ಮಂಡ್ಯ ಜಿಲ್ಲೆನಲ್ಲಿ ಇರ್ತೀನಿ ಇಡೀ ರಾಜ್ಯದ ಜನತೆ ಮಂಡ್ಯ ಜಿಲ್ಲೆಯಲ್ಲಿ ಇದ್ರು ಇಡೀ ರಾಜ್ಯದ ಯಾವುದೇ ಭಾಗದ ಜನತೆ ಸಾಮಾನ್ಯ ಜನರು ನಿಮ್ ಕಷ್ಟ ಸುಖಗಳನ್ನ ಹೇಳಲಿಕ್ಕೆ ಈ ನಿಮ್ಮ ಮನೆಯ ಮಗನ ಬಾಗಿಲು ತೆಗೆದಿರ್ತದೆ ಯಾವುದೇ ನನಗೆ ಕೇಳಿ ಬರಬೇಕಾಗಿಲ್ಲ ಟ್ರೈನ್ ಕೇಳಿ ಬರಬೇಕಾಗಿಲ್ಲ ನಾಳೆ ಜನತೆಗೆ ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ ಯಾವ ಸಂದರ್ಭದಲ್ಲಾದರೂ ನನ್ನನ್ನು ಬಂದು ಭೇಟಿ ಮಾಡಬಹುದು ಒಂದು ದಿವಸ ಇಲ್ಲೇ ಇರ್ತೀನಿ ಕರ್ನಾಟಕ ರಾಜ್ಯ ಒಂದು ಕೆಲವು ಶಿಸ್ತುಬದ್ಧವಾದಂತ ಸಮಯ ವ್ಯಕ್ತ ಮಾಡಿದೆ ಈ ಒಂದು ಅವಕಾಶ ಏನ್ ದೊರಕಿದೆ ಈ ಅವಕಾಶದಲ್ಲಿ ನಮ್ಮ ನಾಡಿನ ಅಭಿವೃದ್ಧಿ ದೇಶದ ಅಭಿವೃದ್ಧಿ ನಾನು ಅದು ಯಾವುದನ್ನು ಚರ್ಚೆಗೆ ಹೋಗೋದಿಲ್ಲ ಈ ರಾಜಕಾರಣದ ಬಗ್ಗೆ ನನ್ನ ಗುರಿ ಇರೋದು ನನ್ನ ರಾಜ್ಯ ನನ್ನ ಜನತೆ ನನ್ನ ನಾಡಿನ ಕಲ್ಯಾಣ ಅದಷ್ಟೇ ಅಲ್ಲ ಇವತ್ತು ಉತ್ತರ ಕರ್ನಾಟಕದ ಕಲ್ಯಾಣ ನಗರ ಕಲ್ಯಾಣ ಜಿಲ್ಲೆ ಅಂತ ಏನ್ ಮಾಡಿದ್ದಾರೆ ಕಲ್ಯಾಣ ರಾಜ್ಯ ಅಲ್ಲಿ ಬಡತನ ಏನಿದೆ ಅದೆಲ್ಲವನ್ನ ನೋಡಿದ್ದೇನೆ ಇಲ್ಲಿ ಆ ಭಾಗದಲ್ಲಿ ಯಾವ ರೀತಿ ಕೈಗಾರಿಕೆಗಳನ್ನ ತರಬೇಕು ಇದೆಲ್ಲದರ ಬಗ್ಗೆ ನಾನು ಗಮನ ಕೊಡ್ತೀನಿ ಇವತ್ತು ನಾನು ಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನೀವೆಲ್ಲರೂ ಜೊತೆ ಇವತ್ತು ಸೇರಿ ಇಲ್ಲಿ ನಮ್ಮ ದೇವನಹಳ್ಳಿಯವರು ಶಿಡ್ಲಿಗಣದವರು ಇವಾಗ ಸಂಖ್ಯೆ ಅದರ ಜೊತೆಗೆ ಬೇರೆ ಬೇರೆ ಭಾಗದಲ್ಲೂ ಏನು ಬಂದಿದ್ದೀರಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಧಕ್ಕೆ ತರಲ್ಲ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿ ಧಕ್ಕೆಯನ್ನ ತರದೆ ನಿಮ್ಮ ಕುಟುಂಬದ ಒಬ್ಬ ಅಣ್ಣನೋ ತಮ್ಮನೋ ಅಂತಕ್ಕ ನೂರಾರು ಬಾರಿ ಹೇಳಿದ್ದೇನೆ ನನಗೆ ಜಾತಿ ಇಲ್ಲ ಎಲ್ಲ ನನ್ನವರು ಎಲ್ಲ ನನ್ನವರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಜಾತಿಯ ರಾಜಕಾರಣಕ್ಕೆ ನಾನು ಅವಕಾಶ ಕೊಡಲ್ಲ ಯಾರೇ ನೇಕಾರ ದೃಷ್ಟಿನಲ್ಲಿ ಬಹಳ ವಿಷಯಗಳು ಕೇಳೋಣ ಇವತ್ತು ಮೀನುಗಾರರಿರ್ಬೋದು ಇರಬಹುದು ನೇಕಾರರಿಬಹುದು ಎಲ್ಲ ರೀತಿಯ ವೃತ್ತಿ ಮಾಡ್ತಕ್ಕಂಥವ್ರು ಏನಿದ್ದಾರೆ ಈಗ ನಮ್ಮ ವಿಶ್ವಕರ್ಮ ಸಮಾಜದವ್ರು ಇರಬಹುದು ಹಲವಾರು ರೀತಿಯ ಸಮಸ್ಯೆಗಳೇನಿದೆ ಶಾಶ್ವತವಾದ ಪರಿಹಾರದಲ್ಲಿ ಪ್ರಯತ್ನ ಪಡ್ತೀನಿ ತೋರಿಸಿ ನನಗೆ ಇಲ್ಲಿ ಬರ್ಮಾಡ್ಕಂಡಿದ್ದೀರಿ ಇದೇ ನನಗೆ ಶಕ್ತಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನಾವೇನಾದರೂ ತಪ್ಪು ಮಾಡಿದ್ರೆ ನಮ್ಮನ್ನ ನೀವು ನನ್ನ ಭೇಟಿ ಮಾಡಿ ಏನ್ ತಪ್ಪಿದೆ ಅನ್ನೋದನ್ನ ಹೇಳಲಿಕ್ಕೆ ನಿಮ್ಮೆಲ್ಲರಿಗೂ ಅವಕಾಶ ಇದೆ ನನ್ನ ಹೊಗಳಾಗಲ್ಲ ನನ್ನಿಂದ ಏನಾದ್ರು ತಪ್ಪಾಗಿದ್ದಾಗ ನೀವು ನೇರವಾಗಿ ಬಂತು ಅಣ್ಣ ಇದನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ನೀವು ಹೇಳ್ತಕ್ಕಂತ ಅಧಿಕಾರ ನಿಮಗಿದೆ ಆಗ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ನಾನು ನಿಮ್ಮೆಲ್ಲರ ಮುಖಾಂತರ ಹೇಳೋದು ಇವತ್ತು ಹೆಚ್ಚಿನ ಜವಾಬ್ದಾರಿ ಇದೆ ಪ್ರತಿಯೊಂದಕ್ಕೂ ನಾನು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಇಂತಹ ಸಂದರ್ಭದಲ್ಲಿ ಬಡಜನರ ಜನರ ಜೊತೆಲಿ ಅವನ ಸಂಬಂಧ ಇಡೀರಬೇಕು ಬಡ ಜನರ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಂಡು ಅವ್ರ ಜೊತೆ ಭಾಗಿಯಾಗಿ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡ ಅವರ ಜೊತೆಗೂಡಿ ಈ ಇವತ್ತು ಸದೃಢವಾಗಿ ಬೆಳೆಸಿ ದೇವೇಗೌಡರದಲ್ಲ ಈ ಪಕ್ಷ ನಿಮ್ದು ವಯಸ್ಸಿನ ಪಕ್ಷ ಇದು ಈ ಪಕ್ಷವನ್ನ ಬೆಳೆಸತಕ್ಕಂಥದ್ರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ದೇವಿಗೆ ಇವತ್ತು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ ಸಣ್ಣ ಒಂದು ಹಾಸ್ ಅದು ಇಡೀ ರಾಜ್ಯದ ಯಾವುದೇ ಭಾಗದಲ್ಲಿ ಯಾರೇ ಕರೆದ್ರು ಆ ಕಷ್ಟ ಸುಖದಲ್ಲಿ ಭಾಗಿಯಾಗಲಿಕ್ಕೆ ಹೋಗಬೇಕಾಗ್ತದೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಯಾಕೆಂದ್ರೆ ಸ್ವಲ್ಪ ಮದುವೆಗಳಿಗೆ ಬರ್ತಿದ್ದೆ ಸ್ವಲ್ಪ ಇತ್ತೀಚೆಗೆ ಆಗ್ತೀರ ಬರೋದು ಕಷ್ಟ ಆಗುತ್ತೆ ಚಿಕ್ಕಬಳ್ಳಾಪುರದಲ್ಲಿ ನಮ್ ದೇವನಹಳ್ಳಿ ಅವರದಂತೂ ವಾರದಲ್ಲಿ ನಾಲ್ಕೈದು ಮದುವೆ ಇದ್ದೇ ಇರೋದು ಎಲ್ಲರೂ ಬರಬೇಕು ಅಂತ ಆಸೆ ಪಡ್ತೀನಿ ನಾನು ನಿಖಿಲ್ ಕುಮಾರಸ್ವಾಮಿ ಹೇಳೋದು ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಮದುವೆ ಸಂದರ್ಭ ಇರಲಿ ಸಮಾರಂಭಗಳು ಯಾರಾದರೂ ನಮ್ಮ ಕಾರ್ಯಕರ್ತರು ಅಕಾಲಿಕವಾಗಿ ಮರಣ ಹೊಂದಂತ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಇದರಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಜೊತೆಗೆ ನಮ್ಮ ರಾಜ್ಯದ ಜನತೆಯ ಕಷ್ಟ ಸುಖಗಳೇನಿದೆ ಅದೆಲ್ಲವನ್ನ ಕ್ರೋಢೀಕರಿಸಿ ನನ್ನ ಗಮನಕ್ಕೆ ತರತಕ್ಕಂಥ ಕೆಲಸ ಹಿರಿಯ ನಾಯಕರುಗಳೆಲ್ಲ ಇದ್ದಾರೆ ಹತ್ತೊಂಬತ್ತು ಜನ ಶಾಸಕರು ಇದ್ದಾರೆ ಎಲ್ಲರೂ ಜೊತೆಗೂಡಿ ಇವತ್ತು ಈ ರಾಜ್ಯದ ಒಂದು ಬೆಳವಣಿಗೆಗೆ ಈ ರಾಜ್ಯದ ಸಮಸ್ಯೆ ಎಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಕ್ಷಣವನ್ನ ವ್ಯರ್ಥ ಮಾಡದೆ ಪ್ರಯತ್ನ ಪಡ್ತೀನಿ ನಿಮ್ ಸಹಕಾರ ಇಲ್ಲಿ ನಾನು ಪ್ರತಿನಿತ್ಯ ನಾನು ಇಲ್ಲಿ ಅಲ್ಲೇ ಇದ್ರು ನನ್ನ ಹೃದಯ ಇಲ್ಲೇ ಇರೋದು ಹೃದಯ ಮಾತ್ರ ಮುಂದಿನ ನಿಮ್ಮ ಒಂದು ಆಶೀರ್ವಾದ ಭಗವಂತನ ಆಶೀರ್ವಾದ ಆ ಭಗವಂತ ಇವತ್ತೇ ನನಗೊಂದು ಒಂದು ಅವಕಾಶ ಕೊಟ್ಟಿದ್ದಾನೆ ನಿಮ್ ಶ್ರಮದಿಂದಾನೇ ನಾನೇ ಈ ಜಾಗದಲ್ಲಿ ಇದ್ದೇನೆ ಆದಷ್ಟು ಪ್ರಾಮಾಣಿಕವಾಗಿ ನಮ್ಮ ರಾಜ್ಯ ಸಮಸ್ಯೆಯನ್ನ ಬಗೆಹರಿಸತಕ್ಕಂಥದಕ್ಕೆ ಪ್ರಯತ್ನ ಪಟ್ಟು ನಂತರ ಇದರಲ್ಲಿ ಯಶಸ್ವಿಯಾದ ನಂತರ ನಿಮ್ಮೆಲ್ಲರ ಒಂದು ಸನ್ಮಾನ ಸ್ವೀಕಾರ ಮಾಡುತ್ತೆ ಅಲ್ಲಿವರೆಗೂ ನನಗೆ ಯಾವ ಸನ್ಮಾನದ ಅವಶ್ಯಕತೆ ಇಲ್ಲ ನಾನು ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಭಗವಂತನ ಒಂದು ಆಶೀರ್ವಾದದಲ್ಲಿ ನಾನು ಈ ನಾಡಿನ ಒಂದು ಸಮಗ್ರ ಅಭಿವೃದ್ಧಿಗೆ ನನ್ನಿಂದ ಒಂದು ಕಾಣಿಕೆಯನ್ನು ನಾನು ಕೊಡ್ಲಿಕ್ಕೆ ಸಾಧ್ಯವಾಗತಕ್ಕಂಥ ಯಶಸ್ಸನ್ನ ಕಂಡಾಗ ಅವತ್ತು ಬಹುಶಃ ನನಗೆ ನಿಜವಾದಂತ ಒಂದು ಸನ್ಮಾನ ನಿಜವಾದ ಗೌರವ ನಾನು ನಿಮ್ಗಳಿಗೆ ಸಲ್ಲಿಸತಕ್ಕಂಥದ್ದು ಆ ನಿಟ್ಟಿನಲ್ಲಿ ನನ್ನ ಕೆಲಸವನ್ನು ಮಾಡ್ತೇನೆ ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಿ ಎಲ್ಲರೂ ನನ್ನ ಭಾಷಣ